ಇಹಲೋಕದ ಸ್ವಪ್ನ ಸಾಮ್ರಾಜ್ಯದಲ್ಲಿ ಆಶಾಪಾಶಗಳೆಂಬ ದ್ವೇಷಾಸೂಯೆಗಳಿಂದ ಒಡಲ್ಪಟ್ಟು ಮೃತ್ಯುವಿನ ಅಂತ್ಯದಲ್ಲಿ ಸಂಗಮವಾಗಲು ಧಾವಿಸಿ ಬರುವ ಮಾನವ ಜನ್ಮದ ಪವಿತ್ರ ಸ್ಥಾನವೇ ಈ ಮಶಾಣ. ಯತಿವರ್ಯರು ಮಹಾರಾಜರು ತಮ್ಮ ಪುಣ್ಯ ಭೂಮಿಯನ್ನು ಆಶ್ರಯಿಸುವ ಸುಡುಗಾಡು. ಹೇ ಸೃಷ್ಟಿಕರ್ತ, ನಿನ್ನಿಷ್ಟಾರ್ಥವೇನಿರಬಹುದು? ರವಿಕುಲದ ಇಕ್ಷ್ವಾಕು ವಂಶದ ಅರಸನ ಒಬ್ಬನ ಹಂತಜನನ್ನ ಈ ಸುಡುಗಾಡಿನ ಸೇವಕನಾಗಿ ಮಾಡಬೇಕೆಂಬುದೇ ನಿನ್ನಿಷ್ಟಾರ್ಥವೇ? ಈ ಕಾಶಿ ನಗರದ ಮಸಾಣವೇ ಹರಿಶ್ಚಂದ್ರನಿಗೆ ಅಯೋಧ್ಯ ಪಟ್ಟಣವಾಯಿತು. ಮೃತದೇಹಗಳ ಚಿತಾಭಸ್ಮ ರಾಶಿಯೇ ವೈಭೋಗವಾದ ರತ್ನ ಚೂಡಿತವಾದ ಸಿಂಹಾಸನವಾಯಿತು. ಭೂತ ಪ್ರೇತಗಳೇ ನನಗೆ ಸಚಿವ ಸೇನಾನಿ ಸಭಾನಾಯಕರು. ಈ ಮಸಾಣದ ತೆರಿಗೆ ಹರಿಶ್ಚಂದ್ರನಿಗೆ ಸಾಮಂತರಾಜರು ಕೊಡುವ ಕಪ್ಪ ಕಾಣಿಕೆಗಳು. ರಾಜ ಹರಿಶ್ಚಂದ್ರ, ಸ್ಮಶಾನದ ಒಡೆಯ ಹರಿಶ್ಚಂದ್ರ, ಜೈ ಪರ ಪರ. ಜೈ ಪರಾಗ್ ಭಯ ಪರಾಗ್. ಎಲ್ಲೋ
ಅಮ್ಮ, ಅಪ್ಪಾಜಿ, ಅಪ್ಪಾಜಿ.
ನನ್ನ ಮಗ ಲೋಹಿತಾಶ್ವ ಅಪ್ಪ ಅಪ್ಪ ಅಂತ ಕೂಗಿದಂತೆ ಭಾಸವಾಗುತ್ತಿದೆಯಲ್ಲ. ಎಲ್ಲಿರುವನೋ, ಹೇಗಿರುವನೋ, ಯಾವ ಅಪಾಯದಲ್ಲಿ ಸಿಲುಕಿರುವನು?
ನನ್ನ ಮುತ್ತು ಕಂದ, ನಾನೆಂತಹ ಭಾಗ್ಯಳು! ಯಾವ ಕೈಯಿಂದ ನಿನ್ನನ್ನು ಲಾಲಿಸಿ ಅನ್ನವನ್ನು ತಿನ್ನಿಸುತ್ತಿದ್ದೆನು, ಯಾವ ಕೈಯಿಂದ ನಿನ್ನ ಉಯ್ಯಾಲೆ ಮೇಲೆ ಕೂರಿಸಿ ಆಡಿಸುತ್ತಿದ್ದೆನು, ಅಂತಹ ಕೈಗಳಿಂದ ನಿನಗೆ ಬೆಂಕಿ ಹಚ್ಚುವ ಗತಿ ಬಂದಿತಲ್ಲೋ. ನನಗೆ ನೀನು ಮಾಡಬೇಕಾದ ಅಗ್ನಿ ಸಂಸ್ಕಾರವನ್ನು ಎಂದು ನಾನೇ ನಿನಗೆ ಮಾಡುವಂತಾಯಿತಲ್ಲೋ ಕಂದ. ನಿನ್ನ ತಂದೆ ಬಂದು ನನ್ನ ಮಗನೆಲ್ಲಿ ಎಂದು ಕೇಳಿದರೆ ನಾನೇನೆಂದು ಹೇಳಲಿ ಕುಮಾರ? ಹೆತ್ತ ಹೊಟ್ಟೆಯೋ ಉರುಳುತ್ತಿದೆ, ಕರುಳು ಕಿವುಚುತ್ತಿದೆ ಕಂದ.
ಎಲ್ಲ ಸ್ತ್ರೀಯೇ, ನಿಲ್ಲು. ಅಪ್ಪಣೆ ಇಲ್ಲದೆ ಸ್ಮಶಾನದ ಒಳಗಡೆ ಬಂದಿರುವುದು ಅಲ್ಲದೆ ಚಿತೆಯನ್ನೇರಿಸಿ ಬೆಂಕಿ ನೆಡಲು ಸಿದ್ಧಳಾಗಿರುವೆಯಾ? ಯಾರು ನೀನು?
ಅಯ್ಯ, ಈತನು ನನ್ನ ಮಗನು, ಹಾವು ಕಚ್ಚಿ ಸತ್ತಿದ್ದಾನೆ. ಬೇಗ ಈತನ ದಹನ ಕ್ರಿಯೆ ಮಾಡಿ ನನ್ನ ಸೇವಾವೃತ್ತಿಗೆ ಹೋಗಬೇಕಾಗಿದೆ.
ಮಾಲಿನಿ, ನಿನ್ನ ವಿಚಾರಕರದ ಕಥೆಯನ್ನು ಕೇಳಿ ನನ್ನ ಮನಸ್ಸು ತುಂಬಾ ನೋಯುತ್ತಿದೆ. ಏನು ಮಾಡಲಿ? ನಾನು ನಿಸ್ಸಹಾಯಕ. ಮೊದಲು ಇದಕ್ಕೆ ಉತ್ತರ ಕೊಡು. ಯಾರ ಅಪ್ಪಣೆಯನ್ನು ಪಡೆದು ಈ ಚಿತೆಗೆ ಬೆಂಕಿ ನೆಡಲು ಸಿದ್ಧಳಾಗಿರುವೆ?
ನನ್ನ ಮಗನ ಹೆಣವನ್ನು ಸುಡಲು ನನಗೆ ಇನ್ನೊಬ್ಬರ ಅನುಮತಿ ಬೇಕೇ?
ಹೌದು, ಅದು ಇಲ್ಲಿಯ ನಿಯಮ.
ನನಗದು ತಿಳಿದಿರಲಿಲ್ಲ.
ನಾನಿಲ್ಲಿಯ ಕಾವಲುಗಾರ. ಯಾರಾದರೂ ಸರಿ ತಂದ ಹೆಣವನ್ನು ನನಗೆ ತೋರಿಸಿ 5 ದುಡ್ಡು, ಹೊಸ ಬಟ್ಟೆ, ಅಕ್ಕಿಯನ್ನು ಕೊಟ್ಟು ಸಂಸ್ಕಾರ ಮಾಡಬೇಕು.
ಅಯ್ಯ, ನಾನು ನಿರ್ಭಾಗ್ಯಳು, ಪರರ ಮನೆಯ ದಾಸಿಯು. ನಿನಗೆ ತೆರಿಗೆಯಾಗಿ ಕೊಡಲು ನನ್ನ ಬಳಿ ಏನೂ ಇಲ್ಲ. ಕೃಪೆ ಇಟ್ಟು ನನ್ನ ಮಗನ ಹೆಣವನ್ನು ಸುಡಲು ಅವಕಾಶ ಮಾಡಿಕೊಡು.
ಸಾಧ್ವಿ, ನಿನ್ನೆಯ ಅವಸ್ಥೆಯನ್ನು ಕಂಡು ನನ್ನ ಮನಸ್ಸು ತುಂಬಾ ನೋಯುತ್ತಿದೆ. ಆದ್ರೆ ಏನ್ ಮಾಡಿ, ನಾನು ವೀರಬಾಹುವಿನ ಸೇವಕ. ನನ್ನ ಒಡೆಯನ ಆಜ್ಞೆಯನ್ನು ಪರಿಪಾಲಿಸಬೇಕಾದದ್ದು ನನ್ನ ಧರ್ಮ. ನೋಡು, ನನಗೆ ಸೇರಬೇಕಾದ ಅಕ್ಕಿಯನ್ನು ಮಾತ್ರ ಬಿಡಬಲ್ಲೆ. ನನ್ನ ಒಡೆಯನಿಗೆ ಸೇರಬೇಕಾದ ವಸ್ತ್ರವನ್ನು, ದುಡ್ಡನ್ನು ನೀನು ಎಲ್ಲಿಯಾದರೂ ತಂದು ಕೊಡಲೇಬೇಕು. ಇಲ್ಲವಾದಲ್ಲಿ ಈ ಹಣವನ್ನು ಮತ್ತೆಲ್ಲಾದ್ರೂ ತೆಗೆದುಕೊಂಡು ಹೋಗಿ ಸಂಸ್ಕಾರ ಮಾಡಿಕೊ.
ಕುಮಾರ, ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನು ಅನುಭವಿಸಬೇಕಾದ ನಿನಗೆ ಈ ಸ್ಮಶಾನದಲ್ಲೂ ಸ್ಥಳವಿಲ್ಲದಂತಾಯಿತ ಕಂದ.
ಮಾಲಿನಿ, ನಿನ್ನ ಮಾತುಗಳ ವಿಚಿತ್ರವಾಗಿದೆಯಲ್ಲ. ಕ್ಷಣಕ್ಕೆ ಮುಂಚೆ ನಾನು ನಿರ್ಭಾಗ್ಯಳೆಂದೆ, ಈಗ ನನ್ನ ಮಗ ಏಕಚಕ್ರಾಧಿಪತಿ ಆಗಬೇಕಾಗಿದ್ದವನು ಎಂದು ಹೇಳುತ್ತಿರುವೆಯಲ್ಲ. ನಿನ್ನ ಮಾತು ನನಗೊಂದು ಅರ್ಥವಾಗುತ್ತಿಲ್ಲ.
ಸಪ್ತದ್ವೀಪ ವಸುಂಧರೆಯನ್ನಾಳುತ್ತಿದ್ದ ಹರಿಶ್ಚಂದ್ರ ಚಕ್ರವರ್ತಿಯ ಧರ್ಮಪತ್ನಿಯೇ ನಾನು. ಈತನು ನಮ್ಮ ಏಕಮಾತ್ರ ಪುತ್ರನು.
ಹರಿಶ್ಚಂದ್ರ, ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡಯ. ಸೂರ್ಯವಂಶ ಕೊನೆಯಾಗಿ ಹೋಯಿತೆ.
ಅಯ್ಯ, ನೀನು ನನ್ನ ಪತಿಯನ್ನು ಬಲ್ಲೆಯ?
ಬಲ್ಲೆ, ಚೆನ್ನಾಗಿ ಬಲ್ಲೆ. ರಾಜ್ಯಾದಿ ಸಕಲೈಶ್ವರ್ಯಗಳನ್ನು ದಾನ ಮಾಡಿ ಹೆಂಡತಿಯನ್ನ ಮಾರಿಕೊಂಡು ಸ್ಮಶಾನದಲ್ಲಿ ಚಂಡಾಲನಾಗಿ.
ಸಾಕು, ನಿಲ್ಲಿಸು ಈ ನಿನ್ನ ಕಠೋರ ನುಡಿಗಳನ್ನು, ನಾನು ಕೇಳಲಾರೆನು. ನನ್ನ ಪ್ರಾಣಪತಿಯನ್ನು ಹೀಯಾಳಿಸುತ್ತಿರುವ ನಿನಗೆ ಆತನ ಸತ್ಯ ನಿಷ್ಠೆಗಳು ಏನು ತಿಳಿದಿದೆ?
ಹರಿಶ್ಚಂದ್ರನ ಧರ್ಮಪತ್ನಿ ಆಗಿದ್ದ ಮೇಲೆ ಮಗನ ಚಿತೆಗೆ ಸಂಸ್ಕಾರಕ್ಕೆ ಹಣವನ್ನು ಕೊಡಲಾಗದಷ್ಟು ನಿರ್ಗತಿಗಳಲ್ಲ. ಹೋಗು ಹೋಗು, ನಿನ್ನ ಒಡತೆಯನ್ನು ಬೇಡಿ ಸಂಸ್ಕಾರಕ್ಕೆ ಹಣವನ್ನು ತೆಗೆದುಕೊಂಡು ಬಾ. ಇಲ್ಲವಾದಲ್ಲಿ ಅದಿಗೋ ಆದಿತ್ಯನ ಕಾಂತಿಯಂ ಅದಿಗೋ ಆದಿತ್ಯನ ಕಾಂತಿಯಂ ಕೊನೆಗೈವಂತ ಅನರ್ಘರತ್ನ ನಿಧಿಯಂ ಮೈ ಮೇಲೆ ನೀನಾಂತು ಕಂಬನಿ ತಂದಿ ಪದಿನೊಂದು ಬೇಡಿಕೊಳ್ಳಲೇಕೆ? ಇಂಥ ದುಷ್ಪ್ರಾಪ್ತಿಯೊಳ್ ಮನದ ಆಂದೋಲನ ನೀಗಿ ಮಾರುವುದೇ ಮಾಂಗಲ್ಯವನು ನೀ ಮಾನುನೇ.
ಇದೇನಿದು? ನನ್ನ ಮಾಂಗಲ್ಯವು ನನ್ನ ಪತಿ ವಿನಃ ಬೇರಾರ ಕಣ್ಣಿಗೂ ಕಾಣಿಸಬಾರದೆಂದು ದೇವತೆಗಳು ಕೊಟ್ಟ ವರವೂ ಇಂದಿಗೆ ಸುಳ್ಳಾಯಿತೆ? ಅಥವಾ ಅಥವಾ ಈ ಸ್ಮಶಾನದ ಕಾವಲುಗಾರ ಸ್ವಾಮಿ ಪ್ರಾಣೇಶ್ವರ!
ಚಂದ್ರಮತಿ, ಸಮಾಧಾನ ತಂದುಕೋ, ಸಮಾಧಾನ ತಂದುಕೋ.
ಸ್ವಾಮಿ, ಇಂತಹ ಸ್ಥಿತಿಯಲ್ಲಿ ನಾವು ಸಂಧಿಸುವೆವೆಂದು ಕನಸಿನಲ್ಲೂ ನೆನೆಸಿರಲಿಲ್ಲ ಸ್ವಾಮಿ.
ನೀನು ನಿರಪರಾಧ. ಈ ಸಂದರ್ಭದಲ್ಲಿ ಧೈರ್ಯವೇ ನಮಗೆ. ಧೈರ್ಯ ತಂದುಕೋ, ಧೈರ್ಯ ತಂದುಕೋ ದೇವಿ.
ಸ್ವಾಮಿ, ನಮ್ಮ ಕುಮಾರನ ದಹನ ಕ್ರಿಯೆ
ಸಾಧ್ಯವಿಲ್ಲ ದೇವಿ. ನಾನು ವೀರಬಾಹುವಿನ ಸೇವಕ. ವಸ್ತ್ರವನ್ನು ದುಡ್ಡನ್ನು ತಂದಲ್ಲದೆ ಇವನ ಸಂಸ್ಕಾರ ಸಾಧ್ಯವಿಲ್ಲ.
ಪ್ರಭು, ಇಂತಹ ಕಷ್ಟದಲ್ಲಿ ನಮ್ಮ ಸತ್ಯನಿಷ್ಠೆಯೇ ನಮಗೆ ಶ್ರೀರಕ್ಷೆ ಪ್ರಭು, ನಮಗೆ ಶ್ರೀರಕ್ಷೆ.
ಹೋಗು ದೇವಿ, ನೀನಿರುವ ಒಡತಿಯ ಮನೆಯಲ್ಲಿ ಹೇಗಾದ್ರೂ ಬೇಡಿ. ಹೋಗು, ಹೋಗು ದೇವಿ, ಹೋಗು.